Perfect ನ್ಯೂಸ್ಗೆ ಸ್ವಾಗತ. ನಾನು ಬಿ ಎಸ್ ಸನದಿ. ನಾವು ದೀಪಾವಳಿಗಿಂತ ಮುಂಚೆ ಒಂದಿನ ಒಂದು ಸ್ಟೇಟಸ್ ಹಾಕಿದ್ವಿ, ಜೊಲ್ಲೆ ನೀವು ಯಾವ ದೇಶದ ಚಕ್ರವರ್ತಿ ಅಂತ ಹೇಳಿ. ಕಾರಣ ಅಂತಂದ್ರೆ ಇಲ್ಲಿ ನಾವು ಮಾತಾಡ್ತಿರೋದು ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಅವ್ರ ಬಗ್ಗೆನೆ. ಈ ಅಣ್ಣಾಸಾಹೇಬ್ ಜೊಲ್ಲೆ ಯಾವ ಪರಿ ಒಂದು ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಾನು ಹೇಳ್ದಂಗೆ ಆಗ್ಬೇಕು, ನಂದೇ ನಡಿಬೇಕು, ನಾನು ಯಾವ ರೀತಿ ಆದೇಶವನ್ನ ಕೊಡ್ತೀನಿ ಅದನ್ನ ಕಾರ್ಯಕರ್ತರು ಪಾಲಿಸ್ಬೇಕು, ನನ್ನ ಅಣತಿ ಅಂತಾನೆ ಪ್ರತಿ ಎಲ್ಲವೂ ನಡಿಬೇಕು ಅಂತಕ್ಕಂಥ ಒಂದು ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಇವರು ಒಬ್ಬ ಅಪ್ಪಟ ರಾಜಕಾರಣಿನೋ ಅಥವಾ ಬಿಸ್ನೆಸ್ ಮನ್ನೋ ಅನ್ನೋದು ಕೂಡ ಬಹಳ ಜನರಿಗೆ ಕನ್ಫ್ಯೂಸ್ ಇದೆ. ಅದೇ ರೀತಿಯಾಗಿ ಇನ್ನೊಂದು ಮಾತು ಹೇಳ್ಬೇಕು ಅಂತಂದ್ರೆ, ಅಣ್ಣಾಸಾಹೇಬ್ ಜೊಲ್ಲೆ ನಾನು ಎಲ್ಲರನ್ನ ಆಳ್ತೀನಿ, ಎಲ್ಲರೂ ನಾನು ಹೇಳ್ದಂಗೆನೆ ಕೇಳಬೇಕು, ಜಿಲ್ಲೆಯಲ್ಲಿ ನನ್ನದೇ ಆದಂಥ ವ್ಯಕ್ತಿತ್ವ ಇದೆ, ವರ್ಚಸ್ಸಿದೆ ಅನ್ನೋ ಥರ ಏನೋ ಒಂದು ರಾಜಕಾರಣದಲ್ಲಿ ಹೋಗ್ತಾ ಇದ್ದಾರೆ. ಅದು ಇವತ್ತಿಲ್ಲ ನಾಳೆ ಅವ್ರು ಖಂಡಿತವಾಗಿಯೂ ಕಂಟಕ ಆಗೇ ಆಗುತ್ತೆ. ಕಾರಣ ಏನಂತಂದ್ರೆ, ನಾ ಇಷ್ಟೆಲ್ಲ ಈ ಪೀಠಿಗೆ ಹಾಕೋದಕ್ಕೆ ಏನು ಕಾರಣ ಅಂತಂದ್ರೆ, ಕಳೆದ ಸುಮಾರು ಒಂದು ವಾರದ ಹಿಂದೆ ನಾನು ಈಗಾಗಲೇ ಹೇಳಿದ್ದೀನಿ, ಅಣ್ಣಾಸಾಹೇಬ್ ಜೊಲ್ಲೆ ಅವರೇ ನೀವು ಯಾವ ದೇಶದ ಚಕ್ರವರ್ತಿ, ನಿಮ್ಮಂಥ ರಾಜಕಾರಣಿಗಳನ್ನು ನಾವು ತುಂಬಾ ಜನರನ್ನು ನೋಡಿದ್ದೇವೆ ಅಂತ ಹೇಳಿ. ಇಲ್ಲಿ ಅಸಲಿ ವಿಷಯಕ್ಕೆ ಬರ್ಬೇಕಾದ್ರೆ, ಏನು ಒಂದು ಕಳೆದ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಯಿತು. ಆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯ ಫಲಿತಾಂಶದ ದಿನ ಏನು ಒಂಬತ್ತು ಸ್ಥಾನಗಳಿಗೆ ಏನು ಚುನಾವಣೆ ನಡೀತು, ಗೆದ್ದಂಥ ಅಭ್ಯರ್ಥಿಗಳಿಗೆ ಒಂದು ವಿಶ್ ಮಾಡೋದೊಂದು ಪದ್ಧತಿ ಮತ್ತು ಪರಂಪರೆ. ಆ ಒಂದು ಪ್ರಕಾರ ನಾವು ಬೆಳಗಾವಿಯಲ್ಲಿ ಸಿಕ್ಕಂಥ ನಿರ್ದೇಶಕರನ್ನ ಅಭಿನಂದಿಸಿ ವಾಪಸ್ ಊರಿಗೆ ಬರ್ಬೇಕಾದ್ರೆ ಅವರದೇ ಆದಂಥ welcome ಹೋಟೆಲ್ದಲ್ಲಿ ಅವರಿದ್ರು. ಆ ಸಂದರ್ಭದಲ್ಲಿ ನಾನು ನಮ್ಮ ತಂಡದೊಂದಿಗೆ ಅಥವಾ ನಮ್ಮ ಸ್ನೇಹಿತರೊಂದಿಗೆ ಹೋಗಿ ಅವ್ರಿಗೆ ವಿಶ್ ಮಾಡೋದಕ್ಕಂತ ಹೋಗ್ತಾ ಇದ್ವಿ. ಆದ್ರೆ ಈ ಅಣ್ಣಾಸಾಹೇಬ್ ಜೊಲ್ಲೆ ಆ ಗೆದ್ದಂತ ಸಂಭ್ರಮದಲ್ಲಿ ಖುಷಿ ಪಡೋದಕ್ಕಿಂತ ಅವ್ರು ಯಾವುದೋ ಒಂದು ರೀತಿ ನಮ್ಮ ಬಗ್ಗೆ ಒಂದು ನೆಗೆಟಿವ್ ನಕಾರಾತ್ಮಕವಾದಂತ ಒಂದು ವಿಚಾರವನ್ನ ಇಟ್ಕೊಂಡಿದ್ರು. ಅದಕ್ಕೆ ಅಸಲಿಗೆ ಏನ್ ಕಾರಣ ಆಗಿತ್ತು ಅಂತಂದ್ರೆ, ಏನು ಅಣ್ಣಾಸಾಹೇಬ್ ಜೊಲ್ಲೆ ಅವರು ಚುನಾವಣೆ ಗೆದ್ದ ದಿನ ನಾವು ಮುಂದಿನ ಅಧ್ಯಕ್ಷ ಗಣೇಶ್ ಹುಕ್ಕೇರಿ ಅಂತ ಕೂಡ ಹಾಕಿದ್ವಿ. ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ, ಅದು ಸಂದರ್ಭ ಸಿಕ್ಕಾಗ ಮತ್ತೆ ಮಾತಾಡೋಣ. ಅದೇ ರೀತಿಯಾಗಿ ಅದಕ್ಕಿಂತನೂ ಮುಂಚೆ ಏನು ಅಣ್ಣಾಸಾಹೇಬ್ ಜೊಲ್ಲೆ ಅವರು ಚುನಾವಣೆಯನ್ನ ಗೆದ್ರು, ಅದಕ್ಕಿಂತ ಎರಡು ಮೂರು ದಿನದ ಹಿಂದೆ ಒಂದು ವಿಡಿಯೋನ ಮಾಡಿದ್ವಿ ನಾವು, ಅಣ್ಣಾಸಾಹೇಬ್ ಜೊಲ್ಲೆಗೆ ಕೆಡ್ಡ ಅಂತ ಹೇಳಿ ಒಂದು, ಇನ್ನೊಂದು ಇವರು ಚಿಂಗಳೆ ಅವ್ರ ಜೊತೆ ಸೇರ್ಕೊಂಡು ಡ್ಯಾನ್ಸ್ ಮಾಡಿದ್ದು. ಎರಡು ವಿಷಯಗಳು ಸತ್ಯಕ್ಕೆ ಬಹಳ ಸಮೀಪ ಇದ್ದಂತ ವಿಷಯಗಳು ಇರೋದ್ರಿಂದ ನಾವು ಅವ್ರ ಗಮನಕ್ಕೆ ಏನ್ ತರಬೇಕಾಗಿತ್ತು ಅದನ್ನು ತರುವಂತ ಒಂದು ಪ್ರಯತ್ನವನ್ನ ಕೂಡ ಮಾಡಿದ್ವಿ. ಆದ್ರೆ ಯಾವ ಮನಸ್ಥಿತಿಯಿಂದ ಅಣ್ಣಾಸಾಹೇಬ್ ಜೊಲ್ಲೆ ಅವರು ನಾವು ವಿಶ್ ಮಾಡ್ಬೇಕಾದ್ರೆ ಹೇಳ್ಬಿಟ್ರು, ಇಲ್ಲ ನಿನ್ನ ವಿಶ್ ನನಗೆ ಅವಶ್ಯಕತೆ ಇಲ್ಲ, ನನ್ನ ಬಗ್ಗೆ ನೀನು ಅಪಪ್ರಚಾರ ಮಾಡ್ತಾ ಇದೀಯ ಅಂತ ಹೇಳಿದ್ರು. ಜೊಲ್ಲೆ ಅವರು ಸ್ಪಷ್ಟವಾಗಿ ಒಂದ್ ಮಾತನ್ನ ನಾನು ನೇರವಾಗಿ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತಿಗೂ ಕೂಡ ನಾನು ಯಾವ ರಾಜಕಾರಣಿಯ ಬಕೆಟನ್ನ ಹಿಡಿದಿಲ್ಲ, ಯಾರನ್ನ ಸುಖ ಸುಮ್ಮನೆ ಹಾಡಿ ಹೊಗಳಿ ನಿಮ್ಮಿಂದ ನಾನು ಯಾವ ಬೆನಿಫಿಟ್ಗಳನ್ನು ಕೂಡ ಪಡೆದಿಲ್ಲ. ಏನು ಜನ ಮಾತಾಡ್ತಾರೆ, ಏನು ಸತ್ಯ ಇದೆ ಅದನ್ನ ತಮ್ಮ ಗಮನಕ್ಕೆ ತರ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಿದ್ದೀನಿ ಹೊರತಾಗಿ ಪೂರ್ವಗ್ರಹ ಪೀಡಿತವಾಗಿ ಯಾರಿಗೇ ಒಂದು ರಾಜಕೀಯ ಹಿನ್ನಡೆಯನ್ನ ಮಾಡ್ಬೇಕಂತಕ್ಕಂಥ ಮನಸ್ಥಿತಿಯಿಂದ ಮಾಡಿದಂತ ವಿಡಿಯೋಗಳು ಅಲ್ಲ. ನಾವು ನಿಮಗೆ ಮಾಡಲು ಬಂದಂತ ಒಂದು ಸನ್ಮಾನ ಅದು ನಿಮಗೆ ಅವಮಾನ ಅಂತ ಅನಿಸಿದ್ರೆ ನೀವು ಮಾತಾಡಿದ್ದು ಕೂಡ ನಮ್ಗೆ ಖಂಡಿತವಾಗಿಯೂ ಅವಮಾನನೇ. ನಾನು ವೀಕ್ಷಕರಿಗೆ ಒಂದು ಮಾತು ಹೇಳ್ತೀನಿ, ನಾವು ವಿಡಿಯೋ ಮಾಡಬೇಕಾದ್ರೆ ಇದ್ದದನ್ನ ಇದ್ದಂಗೆ ಹೇಳ್ತೀವಿ, ಸತ್ಯವನ್ನ ಹೇಳೋದಕ್ಕೆ ಮ್ಯಾಕ್ಸಿಮಮ್ ನಾವು ಎಫರ್ಟ್ ಕೂಡ ಹಾಕ್ತಾ ಇದ್ದೀವಿ. ನಾವು ಬೇರೆಯವರಿಗೆ ಆದಂಥ ಟೀಕೆ ಟಿಪ್ಪಣಿಗಳನ್ನ ಯಾವ ರೀತಿಯಾಗಿ ಹೇಳ್ತೀವೋ ಅದೇ ರೀತಿ ನಮಗಾದಂಥ ಅವಮಾನವನ್ನ, ಅದು ಸ್ಪೆಷಲಿ ಜೊಲ್ಲೆಯವರಿಂದ ಆದಂಥ ಅವಮಾನವನ್ನ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಇದು ಸರಿನೋ ತಪ್ಪು ಅನ್ನೋದು ವೀಕ್ಷಕರು ನೀವೇ ತೀರ್ಮಾನ ಮಾಡಬೇಕು. ಇನ್ನು ಜಿಲ್ಲಾ ರಾಜಕಾರಣ ಏನೇ ಇರಲಿ, ಮುಖ್ಯವಾಗಿ ಹುಕ್ಕೇರಿ ತಾಲೂಕಿನ ರಾಜಕಾರಣ ಎಷ್ಟೊಂದು ಹದಗೆಟ್ಟು ಇವತ್ತು ಅಣ್ಣ ತಮ್ಮಂದಿರಂತೆ ಏನೋ ಒಂದು ರಾಜಕಾರಣವನ್ನ ಮಾಡ್ತಾ ಇದ್ರು. ಜಾರಕಿಹೊಳಿ ಮತ್ತು ಕತ್ತಿ ಕುಟುಂಬ ಇಷ್ಟೊಂದು ಬದ್ಧ ವೈರತ್ವಕ್ಕೆ ಬಿದ್ದು ಜಿದ್ದಿಗೆ ಬಿದ್ದು ರಾಜಕಾರಣ ಮಾಡಲು ಮೂಲ ಕಾರಣ ಅಣ್ಣಾಸಾಹೇಬ್ ಜೊಲ್ಲೆ ಅಂತ ಖಂಡಿತವಾಗಿಯೂ ಹೇಳ್ಬೋದು. ಕಾರಣ ಏನಂತಂದ್ರೆ, ಹಿರಣ್ಯಕೇಶಿ ಸಕ್ಕರೆ ಸಕ್ಕರೆ ಕಾರ್ಖಾನೆಯನ್ನ ಯಾವ ರೀತಿಯಾಗಿ ಅವ್ರು ಪಡೆದ್ರು ಅನ್ನೋದು ತಮಗೂ ಗೊತ್ತಿದೆ. ಆ ವಿಷಯ ಪಕ್ಕಕ್ಕಿಡೋಣ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಅನಗತ್ಯವಾಗಿ ಹಸ್ತಕ್ಷೇಪ ಮಾಡುವುದರ ಮೂಲಕ ಆ ನಿರ್ದೇಶಕರನ್ನ ಹೈಜಾಕ್ ಮಾಡಿದ್ರು. ಯಾವ ಒಂದು ಕನಸುಗಳನ್ನ ಅಥವಾ ವಿಚಾರಗಳನ್ನ ಇಟ್ಕೊಂಡು ಮಾಡಿದ್ರು ಅಂತ ಭಗವಂತನಿಗೆ ಗೊತ್ತು ಅಥವಾ ಅವ್ರಿಗೆ ಗೊತ್ತು. ಇವೆಲ್ಲ ಇದ್ದಾಗ ಇದನ್ನ Satish jarkiholi ಅವರ ತಲೆಯಲ್ಲಿ ತುಂಬಿ ಈ ಚುನಾವಣೆಯನ್ನ ಅಷ್ಟೊಂದು ಪ್ರತಿಷ್ಠಿತವಾಗಿ ತೆಗೆದುಕೊಳ್ಳುವುದರ ಮೂಲಕ ಏನು ಇವತ್ತು ಒಂದು ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷೆಗೆ ಹೋಗ್ತಕ್ಕಂಥ Satish jarkiholi ಅವರಿಗೆ ಖಂಡಿತವಾಗಿ ಅದೊಂದು ರಾಜಕೀಯ ಹಿನ್ನಡೆ ಆಯಿತು ಆ ಚುನಾವಣೆಯ ಫಲಿತಾಂಶ. Satish jarkiholi ತುಂಬಾ ಬುದ್ಧಿವಂತ ರಾಜಕಾರಣಿ, ಬಟ್ ಯಾವ ಒಂದು ಆತುರಕ್ಕೆ ಬಿದ್ದು ಅಥವಾ ಯಾರ ಮಾತು ಕೇಳಿ ಆ ಚುನಾವಣೆಯನ್ನ ಎದುರಿಸಿದ್ರು ಅದು ಕೂಡ ಅವರಿಗೆ ಗೊತ್ತಿರ್ತಕ್ಕಂಥ ವಿಷಯ. ಇಷ್ಟೆಲ್ಲ ಆಗ್ಬೇಕಾದ್ರೆ ಜೊಲ್ಲೆ ಅವ್ರ ಬಗ್ಗೆ ನಾವೇನು ಸುಳ್ಳು ಹೇಳಿಲ್ಲ, ಅನಗತ್ಯವಾಗಿ ಅವ್ರ ಹೆಸರು ಕೆಡಿಸುವಂತ ಒಂದು ಪ್ರಯತ್ನವನ್ನ ಮಾಡಲಿಲ್ಲ, ಅಥವಾ ಬೇಕಾಬಿಟ್ಟಿಯಾಗಿ ಅವ್ರ ಬಗ್ಗೆ ಪ್ರಚಾರ ಮಾಡೋದ್ರ ಮೂಲಕ ಅವರಿಂದ ನಾವು ಲಾಭವನ್ನು ಕೂಡ ಪಡೆದಿಲ್ಲ. ಜೊಲ್ಲೆ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ, ನನ್ನ ವೃತ್ತಿ ಧರ್ಮಕ್ಕೆ ಅಪಚಾರ ಮಾಡಿಕೊಂಡು ಯಾರನ್ನ ಹಾಡಿ ಹೊಗಳಿ ಬದುಕು ಸಾಗಿಸುವಂತ ಅವಶ್ಯಕತೆ ಅಥವಾ ದರ್ದು ನನಗೂ ಇಲ್ಲ, ಅಥವಾ ನನ್ನಂತ ಮಾಧ್ಯಮ ಇಟ್ಕೊಂಡು ನೀವು ಬೆಳಿತೀರಿ ಅಂತ ನಾವು ಕೂಡ ಏನ್ ಹೇಳ್ತಾ ಇಲ್ಲ. ನೀವು ಈಗಾಗಲೇ ನಮ್ಮಂತವ್ರನ್ನ ನೂರಾರಲ್ಲ ಸಾವಿರಾರು ಜನರನ್ನ ನೋಡಿದ್ದೀರಿ. ಆದ್ರೂ ಕೂಡ ಇದ್ದದ್ದು ಸತ್ಯವನ್ನ ಹೇಳಿದ್ರೆ ನಿಮಗೆ ಮುಖಕ್ಕೆ ಒಂದ್ ರೀತಿ ಮುಜುಗರ ಆಗತ್ತೆ. ಯಾಕೆ ಸತ್ಯ ಹೇಳಿದ್ರೆ ತಪ್ಪ? ನಿಮ್ಮದೇ ಲೆಕ್ಕಾಚಾರದಲ್ಲಿ ನೀವು ಸರಿ ಅನ್ನೋದಾದ್ರೆ ಈ ನನ್ನ ಕೆಲ ಪ್ರಶ್ನೆಗಳಿಗೆ ಸ್ಪಷ್ಟವಾಗಿ ಉತ್ತರವನ್ನು ಕೊಡಬೇಕು. ನಾನು ಈ ಕ್ಷೇತ್ರದ ಒಬ್ಬ ಮತದಾರ, ಈ ತಾಲೂಕಿನ ಒಬ್ಬ ನಾಗರಿಕ ಮತ್ತು ಒಬ್ಬ ಪ್ರಜ್ಞಾವಂತನಾಗಿ ನಿಮ್ಮನ್ನ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ. ಅದಕ್ಕೆ ನೀವು ದಯವಿಟ್ಟು ಮಾಧ್ಯಮದ ಮೂಲಕ ಆದ್ರೂ ಉತ್ತರ ಕೊಡಿ ಅಥವಾ ಹೇಗಾದ್ರೂ ಉತ್ತರ ಕೊಡಿ. ಜನಕ್ಕೆ ಸತ್ಯವನ್ನು ತಲುಪಿಸುವಂತ ಪ್ರಯತ್ನ ನಾವು ಕೊಡ್ತಾ ಇದ್ದೀವಿ. ಅದಕ್ಕೆ ಸ್ಪಷ್ಟೀಕರಣ ಕೊಡುವಂತ ಪ್ರಯತ್ನ ದಯವಿಟ್ಟು ತಾವು ಮಾಡ್ತೀರಿ ಅಂತ ನಾವು ಕೂಡ ಆ ಒಂದು ಭಾವನೆಯನ್ನ ಇಟ್ಕೊಂಡಿದ್ದೀವಿ. ಏನಾಗಿದೆ ಅಂತಂದ್ರೆ, ಸಂಕೇಶ್ವರದ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ವಿಷಯದಲ್ಲಿ ತಾವು ಭಾಗವಹಿಸಿ ತಮ್ಮ ಸಂಸ್ಥೆಯಿಂದ ಸಾಲವನ್ನು ಕೊಡಿಸುವುದರ ಮೂಲಕವಾಗಿ ಆ ಫ್ಯಾಕ್ಟರಿಯ ಏಳಿಗೆಗೆ ಶ್ರಮ ಹಾಕ್ತಿದ್ದೀರಿ. ಅದನ್ನ ನಾವು ಕೂಡ ಅಭಿನಂದಿಸ್ತೀವಿ. ಹಾಗೆಂದ ಮಾತ್ರಕ್ಕೆ ನೀವು ಏನು ಸಕ್ಕರೆ ಕಾರ್ಖಾನೆಯ ಒಂದು ದಾಖಲೆಗಳನ್ನ ಇಟ್ಕೊಂಡು ಅಥವಾ ಪ್ರಾಪರ್ಟಿಯನ್ನ ಅಡ ಇಟ್ಕೊಂಡು ಸಾಲ ಕೊಟ್ಟಿದ್ದೀರಿ, ಸಾಲ ಕೊಟ್ಟ ಮಾತ್ರಕ್ಕೆ ನೀವು ಆ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಅಲ್ಲ ಮತ್ತು ವಾರಸುದಾರರು ಕೂಡ ಅಲ್ಲ ಅನ್ನೋದನ್ನ ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಇದೊಂದು ವಿಚಿತ್ರ, ಇದು ಈ ವಿಚಿತ್ರಕ್ಕೆ ಯಾರು ಕಡಿವಾಣ ಹಾಕ್ಬೇಕು?
ಹೋಗ್ಲಿ, ಮನೆ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೀತಲ್ಲ, ಆ ಸಂದರ್ಭದಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಮತ್ತು ಮಾಜಿ ಸಚಿವರಾದಂತಹ ಎ ಬಿ ಪಾಟೀಲ್ ಅವರು ಕೂಡ ಸ್ವಾಭಿಮಾನದ ಹೆಸರಲ್ಲಿ ಚುನಾವಣೆಯನ್ನ ಮಾಡಿದ್ರಿ. ಸ್ವಾಭಿಮಾನದ ಹೆಸರಿನ ಮೇಲೆ ಚುನಾವಣೆ ಮಾಡ್ಬೇಕಾದ್ರೆ ನಿಮ್ಮನ್ನು ಕೂಡ ರಾಜಕಾರಣದಲ್ಲಿ ಬೆಳೆಸಿದ್ದು ಇದೇ ಹಿರಣ್ಯಕೇಶ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂತಕ್ಕಂಥ ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ವಸ್ತುಸ್ಥಿತಿ ಮತ್ತು ಪರಿಸ್ಥಿತಿ ಈ ರೀತಿ ಇದ್ದಾಗ ಜೊಲ್ಲೆಯವರು ಸಾಲ ಕೊಟ್ಟ ಮಾತ್ರಕ್ಕೆ ಎಲ್ಲಾ ರೀತಿಯಿಂದ ಇಲ್ಲಿ ಹಸ್ತಕ್ಷೇಪ ಮಾಡುವುದರ ಮೂಲಕ ಬಾಯ್ಲರ್ ಓಪನಿಂಗ್ ಅವರೇ ಬರ್ತಾರೆ, ಸಕ್ಕರೆ ಕಾರ್ಖಾನೆ ಆರಂಭಿಸೋಕೆ ಅವರೇ ಬರ್ತಾರೆ, ನಿರ್ದೇಶಕರ ಸಭೆಯನ್ನ ಅವರೇ ಕರೀತಾರೆ, ಕಾರ್ಮಿಕರ ಮೀಟಿಂಗ್ ಅನ್ನ ಅವರೇ ಕರೀತಾರೆ. ಇದು ಯಾವ ನ್ಯಾಯ ರೀ? ಸಾಲ ಕೊಟ್ಟ ಮಾತ್ರಕ್ಕೆ ಅವ್ರೇನು ಸಕ್ಕರೆ ಕಾರ್ಖಾನೆ ಮಾಲೀಕರಲ್ಲ ಅಥವಾ ವಾರಸುದಾರರು ಅಲ್ಲ. ಇದು ಯಾಕೆ ಈ ಕ್ಷೇತ್ರದ ಜನತೆಗೆ ಅರ್ಥ ಆಗ್ತಾ ಇಲ್ಲ ಅನ್ನೋದು ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಈಗ ಉದಾಹರಣೆ ಅಂತ ತೆಗೆದುಕೊಳ್ಳೋದಾದ್ರೆ, ಸಂಕೇಶ್ವರ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಕೇವಲ ಜೊಲ್ಲೆಯವರು ಮಾತ್ರ ಸಾಲ ಕೊಟ್ಟಿಲ್ಲ, ಇನ್ನೂ ಬೇರೆ ಬೇರೆ ಬ್ಯಾಂಕ್ನವರು ಸಾಲ ಕೊಟ್ಟಿದ್ದಾರೆ. ಸಾಲ ಕೊಟ್ಟ ಮಾತ್ರಕ್ಕೆ ಅವರೇ ಬಂದು ಬಾಯ್ಲರ್ ಓಪನಿಂಗ್ ಮಾಡೋದು, ಶುಗರ್ ಫ್ಯಾಕ್ಟರಿನಾಗೆ ಕಾರ್ಮಿಕರ ಸಭೆಯನ್ನ ಕರೆದು, ನಿರ್ದೇಶಕರ ಸಭೆಯನ್ನ ಕರೆದು ಕೆಲಸದಿಂದ ಕಾರ್ಮಿಕರನ್ನ ತೆಗೆದು ಹಾಕೋದಾದ್ರೆ, ನಾಳೆ ಬೇರೆ ಬೇರೆ ಬ್ಯಾಂಕ್ದವ್ರು ಕೊಟ್ಟು ಇಲ್ಲಿ ತಮ್ಮದೇ ಆದಂತ ಒಂದು ಇಮೇಜ್ ಮೂಲಕ ಅಥವಾ ತಮ್ಮದೇ ಆದಂತ ಒಂದು ಹಕ್ಕಿನ ಮೂಲಕ ಈ ರೀತಿ ಮಾಡಿದ್ರೆ ನೀವೆಲ್ಲ ಒಪ್ಕೋತೀರಾ? ಹೋಗ್ಲಿ, ಅಷ್ಟಕ್ಕೂ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಈ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರು ಅಲ್ಲ ಅಥವಾ ಚೇರ್ಮನ್ರು ಅಲ್ಲ. ಹೀಗಿರುವಾಗ ಈ ಕಾರ್ಮಿಕರ ಮೇಲೆ, ಈ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರ ಮೇಲೆ ಯಾವ ರೀತಿಯಾಗಿ ಹಕ್ಕನ್ನು ಚಲಾಯಿಸೋದಕ್ಕೆ ನೀವು ಅವಕಾಶ ಕೊಡ್ತಾ ಇದ್ದೀರಿ? ಒಂದ್ ಮಾತು ಹೇಳ್ತೀನಿ, ಒಂದು ಉದಾಹರಣೆ ಮೂಲಕ ಹೇಳ್ಬೇಕಂದ್ರೆ, ಯಾವುದೋ ಒಂದು ಮನೆ ಕಟ್ಟೋದಕ್ಕೆ ಒಬ್ಬ ಗೌಂಡಿ ಬರ್ತಾನೆ. ಆ ಗೌಂಡಿ ಬಂದು ಮನೆ ಕಟ್ಟಿದ ಮಾತ್ರಕ್ಕೆ ಆ ಮನೆ ಮಾಲೀಕ ಆ ಗೌಂಡಿ ಆಗೋದಿಲ್ಲ. ಅದೇ ರೀತಿ ನೀವು ಸಾಲ ಕೊಟ್ಟ ಮಾತ್ರಕ್ಕೆ ಸಕ್ಕ ಸಂಕೇಶ್ವರದ ಸಕ್ಕರೆ ಕಾರ್ಖಾನೆಯ ಮಾಲೀಕರೆಲ್ಲರೂ ದಯವಿಟ್ಟು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ನಮಗೆ ಗೊತ್ತಿರುವಂತೆ ನೀವು ಸೈನಿಕ ಶಾಲೆಯಲ್ಲಿ ಶಿಕ್ಷಣವನ್ನ ಪಡೆದು ಶಿಸ್ತುಬದ್ಧವಾದ ಜೀವನವನ್ನ ಮಾಡ್ತಾ ಇದ್ದೀರಿ, ಅದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ. ಆದ್ರೆ ನಾವು ಹಳ್ಳಿಗಾಡಿನಿಂದ ಬಂದವರು, ಬಡತನದಿಂದ ಬಂದವರು, ಸ್ವಲ್ಪ ಅನಕ್ಷರಸ್ಥ ಕುಟುಂಬದಿಂದ ಬಂದಂತ ಸಾವಿರಾರು ಜನ ನಿಮ್ ಜೊತೆ ಇದ್ದಾಗ ನೀವ್ ಹೆಂಗ್ ಹೇಳ್ತೀರಿ ಹಂಗ್ ಕೇಳಕ್ ಅವ್ರ ಕಡೆಯಿಂದ ಖಂಡಿತನೂ ಸಾಧ್ಯ ಇಲ್ಲ. ನೀವು ಅಷ್ಟೇ ಅಲ್ಲ, ನಿಮ್ ಜಾಗದಲ್ಲಿ ಬೇರೆ ಯಾರಿದ್ರು ಕೂಡ ನೀವು ಹೇಳ್ದಂಗೆ ವರ್ತನೆ ಮಾಡೋದಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಆಮೇಲೆ ಸಕ್ಕರೆ ಕಾರ್ಖಾನೆ ವಿಷಯ ಮಾತಾಡ್ಬೇಕಾದ್ರೆ, ಈ ದೇಶದಲ್ಲಿ ಈ ದೇಶಕ್ಕೆ ಬೇಕಾದಂತ ಕಾನೂನನ್ನ ರಚನೆ ಮಾಡ್ತಕ್ಕಂತ ಅಧಿಕಾರ ಇರೋದು ಈ ದೇಶದ ಸಂಸದರಿಗೆ ಮಾತ್ರ. ಅಂತಹ ಒಂದು ಉನ್ನತ ಸ್ಥಾನವನ್ನು ಹೊಂದಿದಂತ ನೀವು, ನಾನು ಈ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕನೂ ಅಲ್ಲ ಅಥವಾ ಚೇರ್ಮನೂ ಅಲ್ಲ, ಹೀಗಿದ್ದಾಗ ನಾನು ಇಲ್ಲಿ ಅನಗತ್ಯವಾಗಿ ಹಸ್ತಕ್ಷೇಪವನ್ನ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಯಾವತ್ತಾದ್ರೂ ಒಂದು ಕ್ಷಣ ಆದ್ರೂ ಅನಿಸಿದೆಯಾ? ಯಾಕಂದ್ರೆ ನೀವು ಈ ದೇಶದ ಕಾನೂನನ್ನ ರಚನೆ ಮಾಡಿ ಬಂದವರು. ಯಾವ ರೀತಿಯಾಗಿ ಅಂತಂದ್ರೆ, ತಾವೇನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಆಯ್ಕೆಯಾಗಿ ಹೋಗಿದ್ರಿ, ಆ ಸಂದರ್ಭದಲ್ಲಿ ಈ ದೇಶದ ಕಾನೂನನ್ನ ರಚನೆ ಮಾಡ್ತಕ್ಕಂಥ ಅಥವಾ ಹೊಸ ಕಾನೂನನ್ನ ಜಾರಿಗೆ ತರಬೇಕಾದಂತ ಸಂದರ್ಭದಲ್ಲಿ ತಾವು ಕೂಡ ಅದರಲ್ಲಿ ಇದ್ರಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಅದು ಹೋಗ್ಲಿ, ಅದನ್ನ ಬಿಟ್ರೆ ನೀವು ಬಹಳ ಸೂಕ್ಷ್ಮವಾಗಿ ಅಬ್ಸರ್ವೇಷನ್ ಮಾಡ್ಕೊಳ್ರಿ. ಏನು ಕಳೆದ ಒಂದು ಐದು ವರ್ಷ ನೀವು ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಸಂಸದರಾಗಿ ಕೆಲಸ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಎಷ್ಟು ಬಾರಿ ನೀವು ಹುಕ್ಕೇರಿ ಮತಕ್ಷೇತ್ರಕ್ಕೆ ಕಾಲಿಟ್ಟಿದ್ದೀರಿ? ಹುಕ್ಕೇರಿ ಮತಕ್ಷೇತ್ರದಲ್ಲಿ ಎಷ್ಟು ಒಂದು ಅಭಿವೃದ್ಧಿ ಪರ ಕೆಲಸಗಳನ್ನ ಮಾಡಿದ್ದೀರಿ? ಅಧಿಕಾರ ಇದ್ದಾಗ ಏನು ಇಲ್ಲಿ ಬಂದು ನೀವು ಮಾಡ್ಲಿಲ್ಲ. ಯಾಕ? ಆ ಸಂದರ್ಭದಲ್ಲಿ ನಿಮಗೆ ಇಲ್ಲಿ ನಿಮ್ಮ ಸಂಸ್ಥೆಗಳಿರ್ಲಿಲ್ಲ ಅಥವಾ ಈ ಒಂದು ಬಿಸ್ನೆಸ್ ಟೈಪ್ ಒಂದು ಯಾವುದೇ ಒಂದು ವ್ಯವಹಾರ ಇಲ್ಲಿ ಇರಲಿಲ್ಲ. ಸಂಸದರಾಗಿ ಮಾಡ್ಬೇಕಾದಂತ ಕೆಲಸಗಳನ್ನ ಸಂಸದರಿದ್ದಾಗ ತಾವು ಮಾಡ್ಲಿಲ್ಲ. ಈಗ ತಮಗೆ ಯಾವುದೇ ಒಂದು ರಾಜಕೀಯ ಸ್ಥಾನಮಾನ ಇಲ್ಲ. ಈ ಕ್ಷೇತ್ರದಲ್ಲಿ ತುಂಬಾ ಜೋರಾಗಿ ನೀವು ಸ್ಪೀಡ್ ಆಗಿ ಒಂದು ರಾಜಕಾರಣವನ್ನ ಮಾಡ್ತಾ ಇದ್ದೀರಿ. ಅದು ನಿಮ್ಮ ವೈಯಕ್ತಿಕ ವಿಷಯ, ನೀವು ಮಾಡ್ಕೊಳ್ಳಿ. ಆದ್ರೆ ಜನಪರ ಚಿಂತನೆಯನ್ನ ಯಾವ ರೀತಿಯಾಗಿ ಮಾಡ್ತಾ ಇದ್ದೀರಿ ಅನ್ನೋದು ಈ ಕ್ಷೇತ್ರದ ಜನತೆಗೆ ಸ್ಪಷ್ಟಪಡಿಸಬೇಕು. ತಾವು ಸಂಸದರಾಗಿದ್ದಾಗ ಬಸ್ ಸ್ಟ್ಯಾಂಡ್ಗಳಲ್ಲಿ ಶೆಟರ್ ಹಾಕಿದ್ರಿ, ನಿಮ್ಮ ಫೋಟೋಗಳನ್ನ ಹಾಕೊಂಡ್ರಿ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಕೇಂದ್ರ ಸರ್ಕಾರ ಇರಲಿ ಅಥವಾ ರಾಜ್ಯ ಸರ್ಕಾರ ಇರಲಿ, ಯಾವುದೇ ಸರ್ಕಾರದಿಂದ ತಂದಂತ ಅನುದಾನದಲ್ಲಿ ಯಾವ ವ್ಯಕ್ತಿಯು ತನ್ನ ಭಾವಚಿತ್ರಗಳನ್ನ ಬಳಸುವಂತಿಲ್ಲ ಅನ್ನುವಂಥ ಸಾಮಾನ್ಯ ಜ್ಞಾನ ಕೂಡ ನಿಮ್ಗೆ ಇಲ್ಲ ಅಂತಂದ್ರೆ ಯಾವ ರೀತಿ ನಿಮಗೆ ಪ್ರಚಾರ ಪ್ರಿಯರು ಅನ್ನೋದನ್ನ ಅರ್ಥ ಮಾಡ್ಕೊಳ್ರಿ. ಯಾಕೆ ನಾವು ಇಷ್ಟೊಂದು ಅಗ್ರೆಸಿವ್ ಆಗಿ ಹೇಳ್ತಾ ಇದ್ದೀವಿ ಅಂತಂದ್ರೆ, ನೀವು ಮಾಡಿದ್ದೆಲ್ಲ ಸತ್ಯ ಅಂತಂದ್ರೆ ನಾವು ಹೇಳೋದು ಕೂಡ ಸತ್ಯ ಅಂತ ನಿಮ್ಮ ಗಮನಕ್ಕೆ ನಾವು ತರ್ತಾ ಇದ್ದೀವಿ. ಚುನಾವಣೆ ಬಂದಾಗ ಯಾವ ರೀತಿ ನೀವು ಜನರ ಮುಂದೆ ವರ್ತನೆಯನ್ನ ಮಾಡ್ತಿದ್ರಿ, ಚುನಾವಣೆ ಮುಗಿದ ಮೇಲೆ ಯಾವ ರೀತಿಯಾಗಿ ಇರ್ತೀರಿ ಅನ್ನೋದು ನಮ್ಗೇನು ಗೊತ್ತಿಲ್ವಾ? ನೀವು ಚುನಾವಣೆ ಬಂತು ಅಂತಂದ್ರೆ ಅದು ನಿಪ್ಪಾಣಿ ವಿಧಾನಸಭೆ ಕ್ಷೇತ್ರದ ಚುನಾವಣೆ ಇರ್ಬೋದು ಅಥವಾ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಚುನಾವಣೆ ಇರ್ಬೋದು. ಆ ಸಂದರ್ಭದಲ್ಲಿ ದಲಿತರ ಮತಗಳನ್ನ ಪಡೆಯುವ ಸಲುವಾಗಿ ಮಹಾನಾಯಕ ಅಂತೇಳಿ ಅಂಬೇಡ್ಕರ್ ಹೆಸರಲ್ಲಿ ನಾಟಕಗಳನ್ನ ಮಾಡಿಸ್ತೀರಿ. ಮರಾಠಿಗರನ್ನ ಓಲೈಕೆ ಮಾಡುವ ಸಂದರ್ಭದಲ್ಲಿ ಶಿವಾಜಿ ಮಹಾರಾಜರ ನಾಟಕವನ್ನ ಅನಾವರಣಗೊಳಿಸ್ತೀರಿ. ಮಹಿಳೆಯರ ಮತಗಳನ್ನ ಪಡಿಬೇಕಾದ್ರೆ ಹಳದಿ ಕುಂಕುಮ ಕಾರ್ಯಕ್ರಮ ಅಂತೇಳಿ ಮಾಡ್ತೀರಿ. ಯುವಕರ ಮತಗಳನ್ನ ಕ್ರೋಢೀಕರಣ ಮಾಡ್ಬೇಕಾದ್ರೆ ಕಬಡ್ಡಿ ಪಂದ್ಯಾಟಗಳನ್ನ ಮಾಡ್ತೀರಿ. ಆ ಚುನಾವಣೆ ಮುಗಿದ್ಮೇಲೆ ಯಾಕೆ ಮಾಡೋದಿಲ್ಲ ನೀವು? ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಯಾವಾಗ ನಿಮ್ಗೆ ಅನುಕೂಲ ಮತ್ತು ಅವಕಾಶಗಳು ಇರುತ್ತದೆಯೋ ಅಥವಾ ನಿಮ್ಮ ಸ್ವಂತ ಲಾಭ ಯಾವಾಗುತ್ತೋ ಆ ಸಂದರ್ಭದಲ್ಲಿ ಇಂಥ ತೀರ್ಮಾನಗಳನ್ನ ನೀವು ತೆಗೆದುಕೊಳ್ತೀರಿ. ಇಲ್ಲ ನಿಜವಾಗಿಯೂ ಇದ್ರ ಬಗ್ಗೆ ನಿಮ್ಗೆ ಚಿಂತನೆ ಇದ್ರೆ ನೀವು ಪ್ರತಿ ವರ್ಷ ಈ ಕಾರ್ಯಕ್ರಮಗಳ ಆಯೋಜನೆ ಮಾಡ್ಬೇಕಾಗಿತ್ತಲ್ಲ. ಇದಕ್ಕೆ ಜೊಲ್ಲೆ ಅವ್ರು ಯಾವ ರೀತಿ ನೀವು ಉತ್ತರ ಕೊಡ್ತೀರಿ ಅಂತ ನಾವು ತುಂಬಾ ಕಾಯ್ತೀವಿ. ಕಾಯೋದು ನಮ್ಗೇನ್ ದೊಡ್ಡ ಅಲ್ಲ, ಯಾಕಂದ್ರೆ ನೂರು ಸಾರಿ ಸೋತವನಿಗೆ ಇನ್ನೊಂದ್ ಸಲ ಏನ್ ದೊಡ್ಡದ ವಿಷಯ ಅಲ್ಲ. ನಾನು ಹೇಳ್ತಾ ಇರೋದು ಜನರ ಮುಂದೆ, ಜನ ನಮ್ಮನ್ನ ಇವತ್ತು ನಂಬಿದ್ದಾರೆ. ಪರ್ಫೆಕ್ಟ್ ನ್ಯೂಸ್ ಅಂತ ಹೇಳಂದ್ರೆ ಸತ್ಯ ಹೇಳ್ತಾರೆ ಅನ್ನೋಂತ ಒಂದು ಮನಸ್ಥಿತಿಯಲ್ಲಿ ಅವರು ಇದ್ದಾರೆ. ಜನ ಏನ್ ನಿರೀಕ್ಷೆ ಇಟ್ಟಿದ್ದಾರೆ ಅದಕ್ಕೆ ಸ್ಪಂದನೆ ಮಾಡೋದು ನಮ್ಮ ಕರ್ತವ್ಯ ಮತ್ತೆ ನನ್ನ ವೃತ್ತಿ ಧರ್ಮ ಕೂಡ ಹೌದು. ಜೊಲ್ಲೆ ಅವರೇ, ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಈ ಭೂಮಿ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ತಮ್ಮದೇ ಆದಂತ ಮಾನ ಮರ್ಯಾದೆ ಗೌರವ ಇರುತ್ತದೆ. ಅದನ್ನ ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ಅಧಿಕಾರಿಗಳು ಶಾಶ್ವತ ಅಲ್ಲ. ರಾಜಮನೆತನಗಳೇ ಹಾಳಾಗಿ ಹೋದದ್ದನ್ನ ನಾವು ಕಂಡಿದ್ದೀವಿ, ನೀವು ಕಂಡಿದ್ದೀರಿ. ದುಡ್ಡು ಇದೆ ಅನ್ನುವ ಮಾತ್ರಕ್ಕೆ ಎಲ್ಲವೂ ನಂದೇ, ನಾನೇ ಅಂತಿಮ ಅಂತಕ್ಕಂಥ ಮನಸ್ಥಿತಿಗೆ ದಯವಿಟ್ಟು ಯಾರು ಬಂದರೂ ಕೂಡ ಅವರಿಗೆ ಉಳಿಗಾಲ ಇಲ್ಲ. ನಾನು ವೈಯಕ್ತಿಕವಾಗಿ ನಿಮ್ಮನ್ನ ಟೀಕೆ ಟಿಪ್ಪಣಿ ಮಾಡ್ಬೇಕಂತಕ್ಕಂಥ ಮನಸ್ಥಿತಿಯು ನನಗಿಲ್ಲ. ಬಡವನ ಸಿಟ್ಟ ದವಡೆಗೆ ಮೂಲ ಅಂತ ಯಾವ ರೀತಿ ಹೇಳ್ತಾರಲ್ಲ, ಅದೇ ರೀತಿಯಾಗಿ ನೀವು ಬಹಳ ಜನರಿಗೆ ಈ ರೀತಿಯಾಗಿ ವರ್ತನೆ ಮಾಡಿದಾಗ ಬಹಳ ಜನ ನಿಮ್ಮ ಬಗ್ಗೆ ಇಂಥ ಭಾವನೆಗಳನ್ನ ಇಟ್ಕೊಂಡಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ಏನೋ ಹೇಳ್ಬೇಕು ಅಂತಂದ್ರೆ, ನಾನು ಎಲ್ಲೋ ಒಂದ್ ಕಡೆ ರೂಮ್ದಲ್ಲಿ ಕೂತ್ಕೊಂಡು ಮನೆಯಲ್ಲಿ ಕೂತ್ಕೊಂಡು ವಿಡಿಯೋ ಮಾಡೋದಿಲ್ಲ. ಯಾರ ಬಗ್ಗೆ ಏನಾದ್ರೂ ನಾನು ಒಂದು ವಿಡಿಯೋ ಮಾಡ್ಬೇಕಾದ್ರೆ ಜನರ ಅಭಿಪ್ರಾಯವನ್ನ ಕ್ರೋಢೀಕರಣ ಮಾಡ್ತೀವಿ, ಇದ್ರ ಬಗ್ಗೆ ಚರ್ಚೆಗಳನ್ನ ಕೂಡ ಮಾಡ್ತೀವಿ. ಬೇರೆಯವ್ರು ಏನ್ ಹೇಳ್ತಾರೋ ಅದನ್ನ ನಾವು ಅಳೆದು ತೂಗಿ ನೋಡಿ ಮಾಡ್ತೀವಿ ಹೊರತಾಗಿ ನಮ್ಗೆ ಅನಿಸಿದ್ದನ್ನ ನಾವು ಹೇಳೋದಿಲ್ಲ.
ಯಾಕಂದ್ರೆ ನಿಮ್ಮ ವಿಷಯದಲ್ಲೂ ಕೂಡ ನಾವು ಅದನ್ನೇ ಮಾಡಿದ್ದು. ನಿಪ್ಪಾಣಿ ಕ್ಷೇತ್ರದ ಜನರನ್ನ ಸಂಪರ್ಕ ಮಾಡಿದ್ದೀವಿ, ಸ್ವಂತ ನಿಮ್ಮೂರು ಎಕ್ಸಮದಲ್ಲಿ ಕೂಡ ಜನರನ್ನ ಸಂಪರ್ಕ ಮಾಡಿದ್ದೀವಿ, ಚಿಕ್ಕೋಡಿಯಲ್ಲಿಯೂ ಕೂಡ ಜನರ ಅಭಿಪ್ರಾಯನ ಕೇಳಿದ್ದೀವಿ. ಅದರಲ್ಲೂ ಮುಖ್ಯವಾಗಿ ಹುಕ್ಕೇರಿ ಕ್ಷೇತ್ರದ ಜನರನ್ನು ಕೂಡ ನಾವು ಕೇಳಿದಾಗ ಎಲ್ಲರದ್ದು ಅನಿಸಿಕೆ ಒಂದೇ, ಹೌದ್ರಿ ಈ ರೀತಿ ಆಗ್ಬಾರ್ದಿತ್ತು, ಇಷ್ಟೊಂದು ಜಿದ್ದಿಗೆ ರಾಜಕಾರಣ ಬಿದ್ದರೆ ಇಡೀ ನಮ್ಮ ತಾಲೂಕಿನ ಘನತೆ ಗೌರವ ರಾಜ್ಯ ಮಟ್ಟದಲ್ಲಿ ಹಾಳಾಗಿ ಹೋಗ್ತಾ ಇದೆ, ಬದ್ಧ ವೈರತ್ವದ ರಾಜಕಾರಣವನ್ನು ಈ ತಾಲೂಕಿನ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಅಳಲನ್ನ ನಮ್ಮ ಮುಂದೆ ತಗೊಂಡಿದ್ದಾರೆ. ಅದನ್ನ ನಾವು ಜನರ ಮುಂದೆ ಹೇಳುವಂತ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ಇನ್ನು ಮುಂದಾದರೂ ಕೂಡ ತಾವು ದೊಡ್ಡ ಮನಸ್ಸನ್ನ ಮಾಡಿ ಸಾರ್ವಜನಿಕರ ಸಲುವಾಗಿ ಅಥವಾ ನಿಮ್ಮ ಕಾರ್ಯಕರ್ತರ ಅಥವಾ ಅಭಿಮಾನಿಗಳ ಸಲುವಾಗಿ ಆದರೂ ಕೂಡ ನಿಮ್ಮಲ್ಲಿರ್ತಕ್ಕಂಥ ಒಂದು ಏನು ಗಟ್ಟಿ ತೀರ್ಮಾನ, ಗಟ್ಟಿ ತೀರ್ಮಾನ ಅನ್ನೋದಕ್ಕಿಂತ ನಾನು ಹೇಳಿದ್ದೇ ನಡಿಬೇಕು ಅಂತಕ್ಕಂಥ ಮನಸ್ಥಿತಿಯಿಂದ ಹೊರ ಬರುವುದರ ಮೂಲಕ ಜನರ ಮನಸ್ಸನ್ನ ಗೆಲ್ರಿ. ಮತ್ತೆ ಅವಕಾಶಗಳು ಸಿಕ್ಕರೆ ಖಂಡಿತ ತಾವು ಕೂಡ ಉನ್ನತ ಸ್ಥಾನಮಾನಕ್ಕೆ ಹೋಗ್ಲಿ ಅಂತ ನಾವು ಕೂಡ ಬಯಸ್ತಾ ಇದ್ದೀವಿ. ಯಾಕೆಂದ್ರೆ ದೊಡ್ಡವರು ನೋಡಿ ಚಿಕ್ಕವರು ಕಲಿಯೋದು ತುಂಬಾ ಇರುತ್ತದೆ. ನಿಮ್ಮಂಥವ್ರು ನೋಡಿ ಯುವ ಸಮಾಜ ಏನ್ ಕಲಿಬೇಕು ಅಂತಕ್ಕಂಥ ಸಂದೇಶವನ್ನು ಕೊಡುವುದರ ಮೂಲಕ ನಿಮ್ಮಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆ ಆದ್ರೆ ಖಂಡಿತ ಒಳ್ಳೆಯದು ಅಂತ ಹೇಳಿ ಏನ್ ಜನ ಹೇಳ್ತಾ ಇದ್ದಾರೋ ಅದನ್ನ ನಾವು ನಿಮ್ಮ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದೀವಿ. ಮತ್ತೆ ಅವಕಾಶಗಳು ಸಿಕ್ಕಾಗ ದೇವರು ತಮಗೆ ಖಂಡಿತ ಒಳ್ಳೇದು ಆಗ್ಲಿ ಅಂತ ನಾವು ಕೂಡ ಬಯಸ್ತೀವಿ. ನಾವು ಇವತ್ತೇನೋ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ, ಇದನ್ನ ನೀವು ಅದನ್ನು ತಾವು ಸಕಾರಾತ್ಮಕವಾಗಿ ತೆಗೆದುಕೊಂಡ್ರೆ ತಮಗೂ ಕೂಡ ಒಳ್ಳೆಯದು. ಇಲ್ಲ ಇವನೇನ್ ಕತೆ ಹೇಳ್ತಾನೆ ಅಂತೇಳಿ ನೀವು ಹೋದ್ರೆ ನಿಮ್ ದಾರಿ ನಿಮಗಿದೆ, ನನ್ ದಾರಿ ನನಗಿದೆ ಅಂತ ಹೇಳ್ತಾ ಖಂಡಿತವಾಗಿಯೂ ನನ್ನ ಬೆಂಬಲಕ್ಕೆ ನಿಂತಂತ ಎಲ್ಲಾ ವೀಕ್ಷಕರಿಗೆ ಕೋಟಿ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡುವುದರ ಮೂಲಕ ನನ್ನ ಹೋರಾಟಕ್ಕೆ ನಿಮ್ಮ ಬೆಂಬಲ ಇರಲಿ ಅಂತ ಹೇಳಿ ಎಲ್ಲಾ ವೀಕ್ಷಕರಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ.